Hi, welcome back to my channel, guys. ನನಗೆ ರೋಟಿ ಕರಿ ತಿನ್ನಬೇಕು ಅನ್ನಿಸ್ತು. ಪ್ಲಸ್ ರೆಸ್ಟೋರೆಂಟಿಗೆ ಹೋದರೆ ಆಲ್ಮೋಸ್ಟ್ 500 to 600 rupees ರೋಟಿ ಎಲ್ಲ ತೊಗೊಂಡು ಕರಿ ಎಲ್ಲ ತೊಗೋಬೇಕು ಅಂತ ಅಂದರೆ ಅಷ್ಟಾಗುತ್ತೆ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಎಲ್ಲಿ ನನಗೆ ಕಮ್ಮಿಗೆ ಸಿಗುತ್ತೆ, ಪ್ಲಸ್ ಕ್ಲೀನಾಗಿರುತ್ತೆ, ಕ್ಲೆನ್ಲಿನೆಸ್ ಇರಬೇಕು, ಪ್ಲಸ್ ಚೆನ್ನಾಗೂ ಇರಬೇಕು ಟೇಸ್ಟು, ಪ್ಲಸ್ ಅಫೋರ್ಡಬಲ್ ಪ್ರೈಸು ಇರಬೇಕು ಅಂತ ಅಂದರೆ ನಿಮಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಈಟಿಂಗ್ ಪಾಯಿಂಟ್ಗೆ. ಇದಿರೋದು ಮಹಾಲಕ್ಷ್ಮಿ ಲೇಔಟ್, ಆದಿತ್ಯ ಹೋಟೆಲ್ ಆಪೋಸಿಟ್, ಕುರುಬ್ರಳ್ಳಿ ರಾಜ್ಕುಮಾರ್ ಸ್ಟ್ಯಾಚು ಹತ್ರ. ಹಿಂಗೆ ನೀವು ಡೌನ್ ಬಂದರೆ ಮಹಾಲಕ್ಷ್ಮಿ ಲೇಔಟ್ ಯಾರಿಗೆಲ್ಲ ಗೊತ್ತು? ಗೆಳೆಯರ ಬಳಗ ಆದಿತ್ಯ ಹೋಟೆಲ್ಗೆ ಹೋಗಿದ್ರೆ ಅಲ್ಲಿ ಆಪೋಸಿಟ್ ಈಟಿಂಗ್ ಪಾಯಿಂಟ್ಗೆ ಹೋಗಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪನ್ನೀರ್ ಬಟರ್ ಮಸಾಲ ರೋಟಿ ತೊಗೊಂಡಿದ್ದೆ. ನಾನಂತೂ ಬರೀ ಕರಿನೇ ತಿಂದ್ಬಿಟ್ಟೆ. ಅಷ್ಟು ಚೆನ್ನಾಗಿತ್ತು ಕರಿ. ಆ್ಯಂಡ್ ಫ್ರೈಡ್ ರೈಸ್ ಚೆನ್ನಾಗಿತ್ತು. ನಾನು ಪನ್ನೀರ್ ಫ್ರೈಡ್ ರೈಸ್ ತೊಗೊಂಡಿದ್ದೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂತೀರಾ. ಈಟಿಂಗ್ ಪಾಯಿಂಟ್ ಅಂತ ಅಲ್ಲಿ ಆದಿತ್ಯ ಹೋಟೆಲ್ ಇರೋದ್ರಿಂದ ಪಾಪ ಅವ್ರಿಗೆ ಅಲ್ಲಿ ವ್ಯಾನ್ ಇಟ್ಕೊಳ್ಳೋಕ್ಕೂ ಬಿಟ್ಟಿಲ್ಲ ಅಂತೆ. ಸೊ ನಾನ್ ವೆಜ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತಂತೆ. ಸೊ ಇವರೇನೋ ದೊಡ್ಡ ದೊಡ್ಡ ಹೋಟೆಲ್ಸ್ ಎಲ್ಲ ಕೆಲವ್ರಿಗೆ ಬೆಳೆಯೋಕೆ ಬಿಡೋದಿಲ್ಲ. ಟೇಸ್ಟ್ ಚೆನ್ನಾಗಿದೆ, ನಮ್ಮ ಜನ ಹುಡ್ಕೊಂಡು ಹೋಗ್ತಾರೆ ಅಂತ ನಂಗೆ ಗೊತ್ತು. ನೀವೇನಾದ್ರು ಅಲ್ಲಿ ಹೋದರೆ ನನಗೆ ಕಮೆಂಟ್ ಮಾಡಿ, ಪ್ಲಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ for more videos. Thank you for watching my videos. ಯಾರೆಲ್ಲ ನನ್ನ ವೀಡಿಯೋಸ್ ವಾಚ್ ಮಾಡ್ತಾರೆ, ಪ್ಲೀಸ್ ಕಮೆಂಟ್ ಮಾಡಿ and for more videos, thank you. Subscribe my channel. Thank you. ನೀವು ಕೂಡ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಾಯ್.